ಕುಂಭಮೇಳ ಹತ್ರ ಬರ್ತಾ ಇದೆ. ಪವಿತ್ರ ಪುಣ್ಯಕ್ಷೇತ್ರ ಕಪಿಲ ಕಾವೇರಿ ಸ್ಫಟಿಕೇಶ್ವರ ತ್ರಿವೇಣಿ ಸಂಗಮದಲ್ಲಿ ಶೀಘ್ರದಲ್ಲೇ ಕುಂಭಮೇಳ ಮೂರು ದಿನ ನಡೆಯಲಿದ್ದು, ಟಿ.ನರಸೀಪುರ ರಸ್ತೆಗಳು ಇನ್ನೂ ಯಾವುದೂ ಸಹ ಸುಸ್ಥಿತಿಗೆ ತಂದಿಲ್ಲ. ನಾವು ಪತ್ರಿಕೆಯ ಮೂಲಕ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದರೂ ಸಹ, ಗಮನ ಸೆಳೆದಿದ್ರೂ ಸಹ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪನವರಾಗಲಿ ಈ ಕಡೆ ಗಮನನೇ ಹರಿಸಿಲ್ಲ. ಮತ್ತು ಈಗಾಗಲೇ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗ್ತಾ ಇದೆ. ಭಕ್ತರಿಗೆ ಮುಕ್ತವಾಗಿ ಪ್ರವೇಶ ಸಿಗ್ತಾ ಇದೆ. ಇದರ ಜೊತೆಗೆ ನಮ್ಮ ತಾಲೂಕಿನವರೇ ಆದಂಥ ಕುರುಬೂರಿನ ಚೈತ್ರ ಎಂಬಂಥ ಒಬ್ಬ ಹುಡುಗಿ, ಪ್ರತಿಭಾವಂತ ಕ್ರೀಡಾ ಹುಡುಗಿ ಒಬ್ಬಳು ರಾಷ್ಟ್ರ ಪ್ರಶಸ್ತಿಯನ್ನು ಖೋ ಖೋ ಪಂದ್ಯದಲ್ಲಿ ಪಡೆದಿದ್ದಾಳೆ. ಮಟ್ಟಕ್ಕೆ ಆಯ್ಕೆಯಾಗಿ ಆ ಹುಡುಗಿ ಕ್ರೀಡೆಯಲ್ಲಿ ಹೆಚ್ಚು ಪ್ರೋತ್ಸಾಹದಾಯಕವಾಗಿ ಮುನ್ನಡೀತಾ ಇದೆ ಆ ಹುಡುಗಿ. ಇಂಥ ಒಂದು ಪ್ರತಿಭಾನ್ವಿತ ಕ್ರೀಡಾ ಪಟುಗಳು, ವಿದ್ಯಾರ್ಥಿಗಳು ಇದ್ದರೂ ಸಹ ಟಿ ನರಸೀಪುರದಲ್ಲಿ ಒಂದು ಕ್ರೀಡಾಂಗಣ, ಸುಸಜ್ಜಿತವಾದಂಥ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಸಹ ಇನ್ನೂ ಆಗಿಲ್ಲ. ಇದು ಭಾಳ ದುರ್ದೈವ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಇದರ ಕಡೆ ಗಮನ ಕೊಡಬೇಕು. ಮತ್ತು ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಸುನಿಲ್ ಬೋಸ್ರವರು ರೈಲ್ವೆ ಸಚಿವರಾದಂಥ ಸೋಮಣ್ಣನವರಿಗೆ ಮನವಿಯನ್ನು ಕೊಟ್ಟಿರ್ತಾರೆ, ಅದು ಚಾಮರಾಜನಗರಕ್ಕೆ ಹೋಗ್ತಕ್ಕಂಥವ್ರು ರೈಲು ಮಾರ್ಗವನ್ನು. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಸೇರಿ ಆ ರೈಲು ಟಿ ನರಸೀಪುರದ ಮಾರ್ಗವಾಗಿ ಚಾಮರಾಜನಗರ ಸೇರೋ ರೀತಿಯಲ್ಲಿ ಮಾಡಿದ್ರೆ ಅದು ಒಂದು ರೀತಿ ಇವರಿಬ್ಬರಿಗೂ ಹೆಗ್ಗಳಿಕೆ ಆಗುತ್ತೆ. ಮತ್ತು ನರಸೀಪುರಕ್ಕೆ ಎಲ್ಲ ರೀತಿಯ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಎಲ್ಲರಿಗೂ ಸಹ ಬೆಂಗಳೂರಿನ ನೇ ರೈಲು ಮುಖಾಂತರ ಹೋಗೋದಕ್ಕೆ ಅನುಕೂಲ ಆಗಿ ಭಾಳ ಒಳ್ಳೆಯದಾಗುತ್ತೆ. ಈ ಎಲ್ಲದರ ಕಡೆ, ಅಭಿವೃದ್ಧಿಯ ಕಡೆ ಗಮನ ಕೊಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರಲ್ಲಿ ನಾನು ಆಗ್ರಹಪೂರ್ವಕವಾಗಿ ನಾನು ಮನವಿ ಮಾಡ್ತೇನೆ.